ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ವತಿಯಿಂದ 4 ಎಂಎಲ್ಡಿ ಸಾಮರ್ಥ್ಯದ ಜಲಗಾರ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ಕೆ.ಶಿವಕುಮಾರ್ ರವರು ಸೋಮವಾರ ಮಾತನಾಡಿದರು. ಇಂದು ಶಂಕುಸ್ಥಾಪನೆ ಮಾಡಿರುವ ಯೋಜನೆ ಸುಮಾರು 30,000 ಮನೆಗಳು, 2.50 ಲಕ್ಷ ಜನರಿಗೆ ನೀರು ಪೂರೈಸಲಿದೆ. ಈ ಕ್ಷೇತ್ರದಲ್ಲಿ ರಸ್ತೆಗೆ 130 ಕೋಟಿ, ಮೇಲ್ಸೇತುವೆಗೆ 43 ಕೋಟಿ, 320 ಕೋಟಿ, ಇತರೆ ವಾರ್ಡ್ ಅಭಿವೃದ್ಧಿಗೆ 650 ಕೋಟಿ ವೆಚ್ಚದಲ್ಲಿ ಹೊಸ ಫ್ಲೈಓವರ್, ನಿಮ್ಮ ಆಸ್ತಿ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಿ ನಿಮ್ಮ ಮನೆ ಬಾಗಿಲಿಗೆ ಉಚಿತವಾಗಿ ರವಾನಿಸಲಾಗುವುದು. ಇದನ್ನು ಸದ್ಯದಲ್ಲೇ ದೊಡ್ಡ ಆಂದೋಲನದ ರೀತಿಯಲ್ಲಿ ಮಾಡಲಾಗುವುದು. 50 ಬೈ 80 ವಿಸ್ತೀರ್ಣದಲ್ಲಿ ಮನೆ ನಿರ್ಮಿಸಲು ಪ್ಲಾನ್ ಅನುಮತಿ ಪಡೆಯಲು ಕಚೇರಿಗೆ ಅಲೆಯುವುದನ್ನು ತಪ್ಪಿಸಲು ನಂಬಿಕೆ ನಕ್ಷೆ ಯೋಜನೆ ಜಾರಿ ಮಾಡಲಾಗುವುದು ಎಂದು ತಿಳಿಸಿದರು. ಸಮಾಜದ ಪ್ರಗತಿಯಾಗಬೇಕಾದರೆ ಮಹಿಳೆಯರ ಪ್ರಗತಿಯಾಗಬೇಕು ಎಂದು ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಎಲ್ಲ ಜಾತಿ, ಧರ್ಮ, ಸಂವಿಧಾನ ರಕ್ಷಣೆ ಮಾಡಿ ಎಲ್ಲ ವರ್ಗದವರಿಗೂ ಸಂವಿಧಾನದ ಮೂಲಕ ನ್ಯಾಯ ಒದಗಿಸಿಕೊಡಬೇಕು ಎಂದು ನಡೆಯುತ್ತಿರೋ ನೀರಿನ ಕಾಮಗಾರಿ ಯೋಜನೆ ಮೂಲಕ ಮಾನ್ಯ ಎ.ಸಿ. ಶ್ರೀನಿವಾಸ್ ರವರು ಈ ಕ್ಷೇತ್ರದ ಇತಿಹಾಸ ಪುಟಕ್ಕೆ ಸೇರಿ, ಸನ್ಮಾನ್ಯ ಶ್ರೀನಿವಾಸ್ ಅವರು ಶಾಸಕರಾದ ಬಳಿಕ ವಾರಕ್ಕೆ 3 ಬಾರಿಯಾದರೂ ನನ್ನ ಬಳಿ ಬಂದು ನಿಮ್ಮ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡುತ್ತಾರೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷರಾದ ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಎ.ಸಿ. ಶ್ರೀನಿವಾಸ್ ರವರು, ಶಿವಾಜಿನಗರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ರಿಜ್ವಾನ್ ಅರ್ಷದ್ ರವರು, ಬಿಬಿಎಂಪಿ ಆಡಳಿತ ಅಧಿಕಾರಿ ಶ್ರೀ ತುಷಾರ್ ಗಿರಿನಾಥ್ ರವರು, ಮುಖ್ಯ ಆಯುಕ್ತರಾದ ಮಹೇಶ್ವರ ರಾವ್ರವರು, ಬಿಬಿಎಂಪಿ ಮಾಜಿ ಸದಸ್ಯರುಗಳು, ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯರು ಮತ್ತಿತರರು ಹಾಜರಿದ್ದರು.
ಪರವಾಗಿ ನಿಂತ್ಕೊಂಡದಕ್ಕೆ, ಕಾಂಗ್ರೆಸ್ನ 136 ಸೀಟ್ ತಂದದಕ್ಕೆ ನಿಮ್ಮ ಋಣ ತೀರಿಸಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕಳಿಸಿದ್ರಿ. ಹೋದ್ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಯಾವ ಗಾಳಿ ಇದ್ರೂ ಕೂಡ ಗಾಳಿಗೆ ಜಗ್ಗದೆ ಬಗ್ಗದೆ ಕಾಂಗ್ರೆಸ್ ಪರವಾಗಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದ್ದೀರಿ. ಸೊ ಅದಕ್ಕೆ ಇವತ್ತು ನಿಮ್ಮೆಲ್ಲರ ಋಣವನ್ನು ತೀರಿಸಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೇನೆ. ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಅವಕಾಶ ಇದ್ದಾಗ ನಾವೇನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ.
ನಮ್ಮ ಮಿತ್ರ ಅಂತ ಸೋಮಶೇಖರ್ ಅವರು, ರಿಜ್ವಾನ್ ರವರು, ನಾಗರಾಜ್ ಅವರು ಮತ್ತೆಲ್ಲ ಮಾಜಿ ಕೌನ್ಸಿಲರ್ಸು, ಧರ್ಮ ಗುರುಗಳು ಎಲ್ಲ ಕೂಡ ವೇದಿಕೆಯಲ್ಲಿದ್ದಾರೆ. ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಾಲ್ಗೊಂಡಿದ್ದಾರೆ. ಶ್ರೀನಿವಾಸ್ ಅವರು ಶಾಸಕರಾದ ಮೇಲೆ ವಾರಕ್ಕೆ 3-4 ದಿನ ಬಂದು ನನ್ನನ್ನು ಭೇಟಿ ಮಾಡಿ ನಿಮ್ಮ ಕ್ಷೇತ್ರದ ಸಮಸ್ಯೆ ಒಂದೇ ಅವರ ಚರ್ಚೆ, ಕುಡಿಯಕ್ಕೆ ನೀರಿಲ್ಲ, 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 ರೋಡ್ ಇಲ್ಲ, ಚರಂಡಿ ಇಲ್ಲ, ಇಷ್ಟು ಬಿಟ್ರೆ ಇನ್ನೇನು ಇಲ್ಲ. 2,000 ರೂಪಾಯಿ ಮನೆ ಬಾಗಿಲು ಕೊಡ್ತಾ ಇದೀವಲ್ಲ, ಅದನ್ನು ಅವ್ರು ಹೇಳ್ತಾ ಇಲ್ಲ. ಯಾಕಂದ್ರೆ ಕೊಟ್ಬಿಟ್ಟಿದೀವಲ್ಲ ನಾವೆಲ್ಲ, ಕೊಡ್ತಾ ಇದೀವ ಇಲ್ಲ? 2,000 ರೂಪಾಯಿ ಬರ್ತಾ ಇದೆಯಾ ಇಲ್ಲ? ಕೈ ಎತ್ತಿ ನೋಡೋಣ ಫಸ್ಟು. ಯಾಕೆಂದ್ರೆ ಅವ್ರು 2,000 ರೂಪಾಯಿ ಬಗ್ಗೆ ಕೇಳ್ತಾ ಇಲ್ಲ. 200 ಯೂನಿಟ್ ವರೆಗೂ ಕರೆಂಟ್ ಕೊಡ್ತಾ ಇದೀವಲ್ಲ, ಕೊಡ್ತಾ ಇದೀವ ಇಲ್ಲ? ಏನ್ರಮ್ಮ ನಿಮಗೆ ಕರೆಂಟು, ಫ್ರೀ ಕರೆಂಟು? ನೋಡಿ, ಕೈ ಎತ್ತಾ ಇಲ್ಲ. ಏ ಶ್ರೀನಿವಾಸ್ ನೋಡಪ್ಪ, ಅವ್ರಿಗೆ ಕರೆಂಟ್ ಹೋಯ್ತಾ ಇದೋ ಇಲ್ಲೋ ಅಂತ. ಹೋಗ್ತಾ ಇದೆಯಾ ಇಲ್ಲ? ಕಲೆಕ್ಟ್ ಕಟ್ ಮಾಡಿಸ್ಬಿಡು, ಎಲ್ಲ ಬಂದ್ಬಿಡ್ತಾರೆ ಹುಡಿಕೊಂಡು. ಎಲ್ಲಿ ತಮಾಷೆ ಕೇಳಿದೆ. 5 ಗ್ಯಾರಂಟಿ, KSRTC bus ಫ್ರೀಯಾಗಿ ಓಡಾಡ್ತಾ ಇದ್ದೀರಿ. ಏನೆಲ್ಲ ಮಾತು ಕೊಟ್ಟಿದ್ದೀವಿ. ಯಾವ್ದಾದ್ರು ಸರ್ಕಾರ, ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಏನು
ಕಾರ್ಯ ಇಡೀ ಕ್ಷೇತ್ರದ ಜನಗಳಿಗೆ ನೆಮ್ಮದಿಯನ್ನ, ಸಂತೋಷವನ್ನ, ಇಡೀ ಕ್ಷೇತ್ರದ ಜನಕ್ಕೆ ತಲುಪುವಂತ ಒಂದು ಕಾರ್ಯವನ್ನ ನಮ್ಮ ನಾಯಕರು, ನನ್ನ ಹಿತೈಷಿಗಳು, ನನ್ನ ರಾಜಕೀಯ ಭವಿಷ್ಯದಲ್ಲಿ ಸದಾ ಕಾಳಜಿ ವಹಿಸಿರ್ತಕ್ಕಂಥವ್ರು, ಈ 136 ಸೀಟುಗಳನ್ನು ತಂದುಕೊಟ್ಟಂತಹ ಒಂದು ಧೀಮಂತ ನಾಯಕರು, ಚತುರರು, ಸಂಘಟನಾಕಾರರು, ಸದಾ ಕಾರ್ಯಕರ್ತರ ಬಗ್ಗೆ ಸದಾ ಯೋಚನೆ ಮಾಡಿ ಅವರ ಹಿತವನ್ನು ಕಾಯುವ ನಮ್ಮ ನಾಯಕರು, ಬೆಂಗಳೂರು ನಗರದ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ.ಕೆ.ಶಿವಕುಮಾರ್ ಸಾಹೇಬರು ಈಗ ಗುದ್ಲಿ ಪೂಜೆ ಮಾಡೋದ್ರ ಮೂಲಕ ಪ್ರತಿ ನಮ್ಮ ಕ್ಷೇತ್ರದ 2.5 ಲಕ್ಷ ಜನಗಳಿಗೆ ತಲುಪುವಂತಹ ನೀರನ್ನ, ಕುಡಿಯುವ ನೀರಿಗೆ ಚಾಲನೆಯನ್ನ ಇವತ್ತು ಕೊಟ್ಟಿದ್ದಾರೆ.
ಇಂಥ ಒಂದು ಕಾರ್ಯ, ಒಂದು ಬಿಲ್ಡಿಂಗ್ ಮಾಡಿದ್ರೆ ಒಂದು ಊರಿಗಾಗುತ್ತೆ, ಒಂದು ರಸ್ತೆ ಪೂಜೆ ಮಾಡಿದ್ರೆ ಆ ರಸ್ತೆಗಾಗುತ್ತೆ, ಒಂದು ಮನೆ ಕಟ್ಟಿದ್ರೆ ಆ ಮನೆಯವ್ರಿಗಾಗುತ್ತೆ. ಆದರೆ ಇವತ್ತು ಪೂಜೆ ಮಾಡಿದಾರಲ್ಲ, 2.5 ಲಕ್ಷ ಜನಗಳಿಗೆ ತಲುಪ್ತಂತ ಪೂಜೆ ಇದು. ಇಡೀ ನಮ್ಮ ಕ್ಷೇತ್ರದಲ್ಲಿ ಡಿಲಿಮಿಟೇಷನ್ 2008ರಿಂದ ಆಗದಾಗಿಂದ ಹಿಡಿದು ಇದುವರೆಗೂ ನಮ್ಮ ಕ್ಷೇತ್ರದಲ್ಲಿ ಒಂದು ನೀರು ಶೇಖರಣೆ ಟ್ಯಾಂಕ್ ಇರಲಿಲ್ಲ. ನೀರಿನ ಅಭಾವ ಎಷ್ಟಿತ್ತು ಅಂದ್ರೆ, ನನಗೆ ನೀವೆಲ್ಲ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿದ ಮೇಲೆ ನೀವೆಲ್ಲ ಕೇಳಿದ್ದು ನನಗೆ ನೀರು, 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 ನೀರು. ಇಂಥ ಒಂದು ನೀವು ಕೊಟ್ಟಂತ ಸಲಹೆ, ನಿಮ್ಮ ಬೇಡಿಕೆಯನ್ನ ನಾನು ನಮ್ಮ ನಾಯಕರ ಹತ್ರ ಹೋಗಿ ಕೇಳಿದಾಗ ಅವರು ಮನಸ್ಸಿಗೆ ಹಾಕೊಂಡು ಅವರು ಇಡೀ ಅಧಿಕಾರಿಗಳನ್ನ ಕರೆದು ಕೂಡಲೇ ಎಲ್ಲ ಹಣವನ್ನ ಚೆಕ್ ಮಾಡಿ 30 ಕೋಟಿಗಳನ್ನ ನಮಗೆ ನಿಮಗೋಸ್ಕರ ಬಿಡುಗಡೆ ಮಾಡಿದ್ದಾರೆ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳು. ಅಂತ ಒಂದು ಘನ ಕಾರ್ಯನ ಅವ್ರ ಕೈಯಲ್ಲೇ ನಾವು ಉದ್ಘಾಟನೆ ಮಾಡಬೇಕು ಅಂತೇಳಿ ಇವತ್ತು ನಾವು ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಿಮ್ಮ ಮುಂದೆ ಕೂತಿದ್ದಾರೆ. ನಿಮ್ಮನ್ನೆಲ್ಲ ಉದ್ದೇಶಿಸಿ ಅವರು ಮುಂದೆ ಮಾತಾಡ್ತಾರೆ. ಅದೇ ರೀತಿ ಇವತ್ತು ನಮ್ಮ ಬೃಹತ್ ಬೆಂಗಳೂರು, ಮಾಡ್ರನ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಅನೇಕ ಯೋಜನೆಗಳನ್ನು ಅವರು ಕನಸು ಕಾಣ್ತಾ ಇದ್ದಾರೆ. ರಸ್ತೆ ಟ್ರಾಫಿಕ್ ಸಮಸ್ಯೆ ಇದೆ, ನೀರು ಸಮಸ್ಯೆ ಇದೆ, ನಮ್ಮ ಏನು ಪೊಲ್ಯೂಷನ್ ಸಮಸ್ಯೆ ಇದೆ, ಜನಗಳಿಗೆ ಮನೆಗಳ ಸಮಸ್ಯೆಗಳಿದ್ದಾವೆ. ಇದ್ರ ಬಗ್ಗೆ ಅವರು ಹೆಚ್ಚು ಕಾಳಜಿಯನ್ನು ವಹಿಸಿದ್ದಾರೆ. ಬೆಂಗಳೂರನ್ನು ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರೆ. ಅನೇಕ ಯೋಜನೆಗಳನ್ನು ಅವರು ಹಾಕ್ಕೊಂಡಿದ್ದಾರೆ, ಮುಂದೆ ಮಾಡ್ತಾರೆ. ನಮ್ಮ ನಿಮ್ಮ ಶಕ್ತಿ, ಆ ದೇವರ ಶಕ್ತಿ ಅವ್ರಿಗೆ ಕೊಡಲಿ, ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಒಂದು ಸಣ್ಣ ಒಂದು ಸನ್ಮಾನ, ನಮ್ಮ ಕ್ಷೇತ್ರ ನಂದಲ್ಲ ಇದು, ನಿಮ್ಮ ಪರವಾಗಿ ಒಂದು ಸನ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಇನ್ನೂ ದೇವರು ಆರೋಗ್ಯ ಐಶ್ವರ್ಯ, ಇನ್ನು ಕೇವಲ 3 ದಿನದಲ್ಲಿ ಅವರಿಗೆ ನಾವು ಬೇರೆ ಏನು ಮಾಡೋದಿಲ್ಲ, 3 ದಿನದಲ್ಲಿ ಅವರಿಗೆ ಹುಟ್ಟಿದಬ್ಬ, 2 ವರ್ಷದ ಪೂರೈಕೆ 2 ಬರ್ತಾ ಇದೆ, 2 ವರ್ಷದ ಪೂರೈಕೆ ಹುಟ್ಟಿದಬ್ಬ. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಅವ್ರಿಗಿರಲಿ. ಅವ್ರಿಗೆ ದೇವರು 100 ವರ್ಷ ಕೊಟ್ಟು ಈ ರಾಜ್ಯವನ್ನು ಆಳಲಿ. ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಗಳಾಗಿ ಈ ರಾಜ್ಯವನ್ನು ಉತ್ತಮ ಸ್ಥಾನದಲ್ಲಿ ತರಲಿ ಅಂತೇಳಿ ದೇವರಲ್ಲಿ ಆಶಯಿಸ್ತಾ ನಿಮ್ಮೆಲ್ಲರ ಪರವಾಗಿ ಒಂದು ಸಣ್ಣ ಸನ್ಮಾನವನ್ನು ಮಾಡ್ತೀವಿ ಬಂಧುಗಳೇ.